ಇದು rahu ketu ಅಂತ. Rahu ketu ಅಂದರೆ ಮದುವೆ ಆಗ್ದಿದ್ದವ್ರಿಗೆ ಮಂಗಳ ದೋಷ ಹಾಗೂ rahu ಸರ್ಪದೋಷ, rahu ketu ದೋಷಗಳಿದ್ರೆ ಕಾಳಾಶ್ರಯದಲ್ಲಿ ಯಾವ ಥರ ಇಲ್ಲಿ ಮಾಡ್ತಾ ಇದ್ದಾರೋ ಅದೇ ಥರನೇ ನಮ್ಮ ದೇವಾಲಯದಲ್ಲಿ ಭದ್ರಕಾಳಿ ಅಮ್ಮ ದೇವಸ್ಥಾನ ಹಾಗೂ ಕಾಳಭೈರವ ದೇವಸ್ಥಾನದಲ್ಲಿ ಪ್ರತಿದಿನವೂ ಮಾಡ್ತಾ ಹೋಗ್ತಾ ಇರ್ತೀವಿ. ಈ ನಾಗದೇವರು rahu ketu ಪರಿಹಾರ ಕೂಡ ಇಲ್ಲಿ ವಿಶೇಷವಾಗಿ ನಮ್ಮ ದೇವಾಲಯದಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಪ್ರತಿದಿನನೂ ಮಾಡ್ತಾ ಇದ್ದೀವಿ. ಬರೋ ಭಕ್ತಾದಿಗಳೆಲ್ಲ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಮದುವೆಗಳಾಗಿದೆ ಹಲವಾರು. ಇಲ್ಲಿ ಬಂದು ಭಕ್ತರು ನಾಗ ಶಾಂತಿ ಮಾಡಿಸ್ಕೊಂಡು ಹೋಗಿದ್ದಾರೆ, ಸರ್ಪ ಶಾಂತಿ ಮಾಡಿಸ್ಕೊಂಡು ಹೋಗಿದ್ದಾರೆ, ಕಾಳ ಸರ್ಪ ಶಾಂತಿ ಮಾಡಿಸ್ಕೊಂಡು ಹೋಗಿದ್ದಾರೆ. ಕುಕ್ಕೆ ಘಾಟಿಗೆ ಹೋಗ್ತಾರೆ, ಅಲ್ಲಿ ಇಲ್ಲೆಲ್ಲ ಹೋಗ್ತಾರೆ, ಅದೆಲ್ಲ ಇಲ್ಲೇ ಮಾಡ್ತೀವಿ ಕೆಲವೊಂದೆಲ್ಲನೂ. ಮತ್ತು ಕಾಳಹಸ್ತಿಯಲ್ಲಿ ವಿಶೇಷವಾಗಿ ಅಲ್ಲಿ ರಾಹುಕಾಲದ ಪೂಜೆಗಳೆಲ್ಲ ಮಾಡ್ತಾರೆ. ಅದೇ ಸೇಮ್ ಪೂಜೆಗಳನ್ನು ಇಲ್ಲಿ ಕೂಡ ಅದೇ ಥರ rahu ketu ಪೂಜೆಗಳನ್ನ ಇಲ್ಲಿ ನಾವು ಪ್ರತಿದಿನನೂ ಮಾಡ್ತೀವಿ. ಮದುವೆಗಳಿಗೆ ಹಾಗೂ ವಿಳಂಬ ಆಗಲೇ ದೋಷಗಳು ಏನಾರು ಬಂದರೆ, ನವಗ್ರಹಗಳ ದೋಷಗಳು ಬಂದಿದ್ರೆ ಪ್ರತಿಯೊಂದಕ್ಕೂ ಇಲ್ಲಿ ಪರಿಹಾರ ಮಾಡ್ತೀವಿ. ನಾಗಕ್ಕೂ ಪ್ರತಿಷ್ಠಾಪನೆ ಕೂಡ ಇನ್ನೊಂದು ಕಡೆ ಮಾಡಿಟ್ಟಿದ್ದೀವಿ. ಅದನ್ನು ಡೈಲಿ ಪೂಜೆಗಳನ್ನು ಮುಂದುವರಿಸ್ತಾರೆ, ನೈವೇದ್ಯ ಪ್ರತಿಯೊಂದನ್ನು ಹಾಗೂ ಸರ್ಪದೋಷ ನಿವಾರಣೆ ಮಾಡಿಕೊಡ್ತೀವಿ ಇಲ್ಲಿ. ಕಾಳಿ ಆಶ್ರಯದಲ್ಲಿ ಏನು ಮಾಡ್ತೀವಿ ಪ್ರತಿಯೊಂದೂ ಇಲ್ಲಿ ವಿಶೇಷವಾಗಿ ಇಲ್ಲಿ ಪರಿಹಾರ ಮಾಡಿಕೊಡ್ತಾ ಇದ್ದೀವಿ.